ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಶಾಂತ ಶಾಂತಿಯುತವಾಗಿ ನಾವು ಬರಂದೇವ್ರ ಸರ್ಕಲ್ನಿಂದ ಮ- ಮುಖ್ಯ ಮಾರ್ಕ ಮಾರುಕಟ್ಟೆ ಮಾರ್ಕೆಟಿನ ಮೂಲಕ ಹಾದು ತಹಸೀಲ್ದಾರ್ ಅವ್ರಿಗೆ ಮನವಿ ಕೊಡೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಸರ್, ಏನು ಈ ಪ್ರತಿಭಟನೆ ಏನು ಬಿ ಜೆ ಪಿ ಒಂದಷ್ಟು ಏನೋ ಏನೋ ಪಕ್ಷಾತೀತವಾಗಿ ಮಾಡ್ತಿದ್ರಾ?
ಕರೆ ಕೊಟ್ಟಿರೋದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ. ಇದಕ್ಕೆ ಯಾವುದೊಂದು ಜಾತಿ ಸೀಮಿತ ಇಲ್ಲ, ಯಾವುದೊಂದು ಪಕ್ಷನ ಸೀಮಿತ ಇಲ್ಲ, ಯಾವ ಒಂದು ಪಕ್ಷದ ಧ್ವಜನೂ ಇದರಲ್ಲಿ ನಾವು ಆ, ಹಿಡಿ ಹಿಡಿಬಾರ್ದು ಅಂತೇಳಿ ಎಲ್ಲ ಸಂಘಟಕರು ಕೂಡಿ ಕರೆಯನ್ನು ಕೊಟ್ಟಿದ್ದೀವಿ.
ಎದ್ರ ಸಮ್
ಇದಕ್ಕೆ
ಸರ್, ಯಾವ ರೀತಿ ಇರ್ತದೆ ನಾಳೆ ಪ್ರತಿಭ ಬಂದ್ ಕರೆ ಇದು?
ಅದ ಹೇಳಿದ್ನಲ್ಲ, ಈಗ ಅಲ್ಲಿ ಬರಂದೇವ್ರ ಸರ್ಕಲ್ನಿಂದ ಹಿಡ್ಕೊಂಡು ಸಾಯಂಕಾಲವರೆಗೂ ನಾವು ಒಂದು ಬಂದ್ ಮಾಡೋದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಇದಕ್ಕೆ ನಮ್ಮಲ್ಲಿ ಸವಣೂರಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಕೂಡ ಒಂದು ಆ ಸಹೋದರತ್ವ ಒಂದು ಇದರಿಂದ ಬಾಳ್ತಾ ಇದ್ದೀವಿ. ನಾವು ಆ ಮಕ್ಕಳ ಮೇಲೆ ಆದಂಥ ಲೈಂಗಿಕ ದೌರ್ಜನ್ಯದ ಬಗ್ಗೆ ನಾವು ಸಹಿತ ಖಂಡಿಸ್ತೇವೆ. ಆದರೆ ಶಿಕ್ಷೆಗೂ ಮಾತ್ರ ಕಾನೂನಿದೆ, ಕೋರ್ಟ್ ಇದೆ, ಕಚೇರಿ ಇದೆ, ಅದರ ಮೂಲಕ ಶಿಕ್ಷೆ ಆಗಲಿ. ಅವ್ರ ಶಿಕ್ಷಕನ ಬಗ್ಗೆ ನಾವು ಅನುಕಂಪದಿಂದ ನಾವೇನು ಇದನ್ನು ಕೊಡಕತ್ತಿಲ್ಲ. ಆದರೆ ಇದು ಒಂದು ಏನು ಚಪ್ಪಲಿ ಹಾರ ಹಾಕಿ ಚಪ್ಪಲಿಲಿ ಹೊಡ್ಕಂತ ಮಾರ್ಕೆಟ್ನಲ್ಲಿ ಮೆರವಣಿಗೆ ಮಾಡಿಕೊಂಡು ಏನು ಸಿರಿಯಾ ಸಂಸ್ಕೃತಿಯನ್ನು ಮೆರೆದಿದ್ದಾರಲ್ಲ, ಅದರ ವಿರುದ್ಧ ನಾವು ಆ, ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಭಾರತೀಯ ಸಂಸ್ಕೃತಿ ಭಾರತೀಯ ಸಂಸ್ಕೃತಿಯಾಗೇ ಉಳಿಬೇಕು, ಭಾರತೀಯ ಸಂವಿಧಾನ ಭಾರತೀಯ ಸಂವಿಧಾನ ಆಗೇ ಉಳಿಬೇಕು. ಎಲ್ರಿ ಎಲ್ಲ ಜಾತಿಯರು ಆ, ಒಂದು ಪ್ರೀತಿ ವಿಶ್ವಾಸದಿಂದ ಇರಬೇಕನ್ನೋ ಒಂದು ಉದ್ದೇಶದಿಂದ, ಇಂಥ ಘಟನೆಗಳ ಮತ್ತೆ ಮರುಕಳಿಸಬಾರ್ದು ಅನ್ನೋ ಒಂದು ಆ, ಒಂದು ಉದ್ದೇಶದಿಂದ ನಾವು ಎಲ್ಲರೂ ಶಾಂತ ರೀತಿಯಿಂದ ಪ್ರತಿಭಟನೆಯನ್ನು ನಾಳೆ ದಿವಸ ಸವಣೂರಲ್ಲಿ ಕರೆ ಕೊಟ್ಟಿದ್ದೀವಿ.
Okay sir, thank you thank you.
ನಮಸ್ಕಾರ.